ಶಾಂತಮ್ಮ ಬೆಳಿಗ್ಗೆ ಮನೆಯಿಂದ ಹೊರಗಡೆ ಬರುವಾಗ ಮನೆ ಹೊರಗಡೆ ಒಬ್ಳು ಹುಡುಗಿ ತಿರುಗಾಡ್ತಾ ಇದ್ಲು. ಕತ್ಲಾಗಿರೋದ್ರಿಂದ ಅವಳು ಯಾರು ಅಂತ ಸರಿಯಾಗಿ ಕಾಣಿಸ್ಲಿಲ್ಲ. ಆದ್ರಿಂದ ಶಾಂತಮ್ಮ ಸ್ವಲ್ಪ ಹೆದರ್ತಾ ಇದ್ರು. ಯಾರಮ್ಮ ನೀನು? ಮಕ್ಳನ್ನ ಎತ್ಕೊಂಡು ಹೋಗೋ ಹುಡುಗಿ ತರಾನೇ ಇದೆಯಾ? ಹೌದು, ನಿನಗೆ ನನ್ ಮನೆಯಲ್ಲಿ ನಮ್ಮೂರಲ್ಲಿ ಏನ್ ಕೆಲ್ಸ? ಹಾಗಂತ ಶಾಂತಮ್ಮ ಆ ಹುಡುಗಿ ಹತ್ರ ಕೇಳ್ತಾ ಇದ್ದಾಗ ಅವಳು ಸುಮ್ನೆ ಇದ್ಲು. ಆವಾಗ್ಲೇ ಶಾಂತಮ್ಮನ ಸೊಸೆಯಾದ ಪದ್ಮ ಹೊರಗಡೆ ಬಂದ್ಲು. ಹೊರಗಡೆ ನಿಂತ್ಕೊಂಡಿರುವ ಆ ಹುಡುಗಿನ ನೋಡಿ ಪದ್ಮ ಆಶ್ಚರ್ಯಪಟ್ಲು. ಅಯ್ಯೋ ಅತ್ತೆ ಅತ್ತೆ, ಅವಳು ಬೇರೆ ಯಾರೂ ಅಲ್ಲ, ನನ್ ತಂಗಿ ದಿವ್ಯಾ. ಏನೇ, ಯಾಕೆ ಹೊರಗಡೆ ನಿಂತ್ಕೊಂಡಿದ್ಯಾ? ಮನೆಯೊಳಗಡೆ ಬರ್ಬೋದಾಗಿತ್ತಲ್ವಾ? ಎಲ್ಲಿ ಬರೋದಕ್ಕ, ಅತ್ತೆ ಇಲ್ಲೇ ನಿಲ್ಸಿ ಸಾವಿರಾರು ಪ್ರಶ್ನೆನ ಕೇಳ್ತಾ ಇದ್ದಾರೆ, ಅದಕ್ಕೆ ಸುಮ್ಮನೆ ನಿಂತ್ಕೊಂಡಿದ್ದೆ. ಅದು ಇವಾಗ್ಲೇ ಎದ್ದು ಬಂದೆ ಅಲ್ವಮ್ಮ, ಅದಕ್ಕೆ ಮುಖ ಸರಿಯಾಗಿ ಗುರ್ತಿಡಕ್ಕಾಗ್ಲಿಲ್ಲ. ಸರಿ, ಏನ್ ವಿಷಯ ಬಂದಿದ್ದು? ಅತ್ತೆ, ನಾನು ಹೇಳ್ದೆ ಅಲ್ವಾ ನನ್ನ ತಂಗಿನ ಮನೆಗೆ ಬರಕ್ಕೇಳಿದೀನಿ ಅಂತ. ಸಂಕ್ರಾಂತಿ ಹಬ್ಬಕ್ಕೆ ನಾನೇ ಬರಕ್ಕೇಳಿದವಳನ್ನ. ಓ ಹೌದಲ್ವಾ, ನೀನ್ ಹೇಳಿದ ವಿಷಯ ನಾನು ಮರ್ತೇ ಹೋದೆ. ಸಾರಿ ಅಮ್ಮ, ಎಲ್ಲಾನು ಮರಿತೀನಿ, ತಿನ್ನಕ್ಕಂತೂ ಮರಿಯಲ್ಲ. ಹಾಗಂತ ಹೇಳಿ ಶಾಂತಮ್ಮ ಪದ್ಮ ಹಾಗೂ ದಿವ್ಯಾನ ನೋಡಿ ಜೋರಾಗಿ ನಗಾಡ್ತಾ ಇದ್ರು. ಆಮೇಲೆ ಪದ್ಮ ಅವಳ ತಂಗಿ ದಿವ್ಯಾನ ಮನೆಯೊಳಗಡೆ ಕರ್ಕೊಂಡು ಹೋದ್ಲು. ಅಕ್ಕ, ನಾನು ಸಿಟಿಯಲ್ಲೇ ಸಂಕ್ರಾಂತಿ ಸೆಲೆಬ್ರೇಟ್ ಮಾಡ್ಕೊಳ್ತಿದ್ದೆ, ಇಲ್ಲಿ ಯಾಕೆ ಬರಕ್ ಕೇಳ್ದೆ? ಸೆಲೆಬ್ರೇಟ್ ಮಾಡೋದನ್ನ ಬಿಡು, ಇಲ್ಲಿ ನಿಮ್ಮ ಅತ್ತೆ ನನ್ನನ್ನು ಏನ್ ಮಾಡ್ತಾರ ಅಂತ ನನಗ್ ಭಯ ಆಗ್ತಾ ಇದೆ. ದಿವ್ಯಾ, ಹಾಗೆ ಹೇಳ್ಬೇಡ್ವೆ, ಅವ್ರ ಕಿವಿಯಲ್ಲಿ ಬಿದ್ದರೆ ಚೆನ್ನಾಗಿರಲ್ಲ. ಕಿವಿಯಲ್ಲಿ ಬಿತ್ತೋ ನನಗೆ ಕಣ್ ಸರಿಯಾಗಿ ಕಾಣಿಸ್ದೇ ಇರ್ಬೋದು, ಆದ್ರೆ ಕಿವಿ ಚೆನ್ನಾಗಿ ಕೇಳುತ್ತೆ. ಇಲ್ಲಿ ನೋಡಮ್ಮ ದಿವ್ಯಾ, ಹಬ್ಬ ಅಂದ್ರೆ ಹೇಗಿರುತ್ತೆ ಅಂತ ನಾನ್ ನಿನಗೆ ತೋರಿಸ್ತೀನಿ. ನಿಮ್ ಸಿಟಿಯಲ್ಲಿ ಹಬ್ಬ ದಿನ ಏನ್ ಮಾಡ್ತೀರಾ? ಟಿವಿ ನೋಡ್ತೀರಾ, ಊಟ ಮಾಡ್ತೀರಾ, ಮಲ್ಗಿ ನಿದ್ರೆ ಮಾಡ್ತೀರಾ. ಆದ್ರೆ ಇಲ್ಲಿ ನಮಗೆ ಹಬ್ಬ ಅನ್ನೋದು ದೇವ್ರಿಗೆ ಸಮಾನ. ಅತ್ತೆ, ಅವಳು ಬಂದಿದ್ದು ಇವಾಗ ತಾನೇ, ಸ್ವಲ್ಪ ಫ್ರೆಶ್ ಆಗ್ಲಿ ಬಿಡಿ, ಆಮೇಲೆ ನಮ್ಮ ಹಬ್ಬ ಏನು ಅಂತ ಅವಳಿಗೆ ತೋರ್ಸೋಣ. ಚೆನ್ನಾಗಿದೆ, ಅತ್ತೆ ಸೊಸೆ ಇಬ್ರು ಏನ್ ಹಬ್ಬ ತೋರಿಸ್ತೀರಾ ಅಂತ ನಾನು ನೋಡ್ತೀನಿ. ಹಾಗಂತ ಹೇಳಿ ದಿವ್ಯಾ ಸ್ನಾನ ಮಾಡೋದಕ್ಕೋಸ್ಕರ ಒಳಗಡೆ ಹೋದ್ಲು. ಹಾಗೆ ಆ ದಿನ ಅವರೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಸಂತೋಷವಾಗಿ ಮಾತಾಡ್ತಿದ್ರು. ಮಾತಾಡೋದು, ನಗಾಡೋದು, ಆಮೇಲೆ ಊಟ ಮಾಡಿ ಎಲ್ರೂ ಸಂತೋಷವಾಗಿ ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಗ್ಗೆನೆ ದಿವ್ಯಾನ ಶಾಂತಮ್ಮ ಎಬ್ಸಿದ್ರು. ಅತ್ತೆ, ಇನ್ನು ಕತ್ಲಾಗಿನೇ ಇದೆ ಅಲ್ವಾ, ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಎದ್ದೇಳ್ತೀನಿ. ದಿವ್ಯಾ, ಇವತ್ತು ಭೋಗಿ ಹಬ್ಬ ಅಲ್ವಾ, ಭೋಗಿಯಲ್ಲಿ ಹಳೆದನ್ನೆಲ್ಲ ಹಾಕಿ ಸುಡ್ಬೇಕು, ಬಾ ಎದ್ದೇಳು. ಅಯ್ಯೋ ಸರಿ ಅತ್ತೆ, ಬಂದೆ. ಹಾಗೆ ದಿವ್ಯಾ ತುಂಬಾನೇ ಕಷ್ಟಪಟ್ಟು ಎದ್ದೇಳಿದ್ಲು. ಹೊರಗಡೆ ಚಳಿ ತುಂಬಾ ಜಾಸ್ತಿ ಇರೋದ್ರಿಂದ ಬೇಗ ಅವಳ ಅತ್ತೆ ಹಿಂದ್ಗಡೆ ನಡ್ಕೊಂಡು ಹೊರಗಡೆ ಹೋದ್ಲು. ಆವಾಗ ಅವ್ರ ಮನೆ ಹೊರಗಡೆ ಬೋಗಿ ಬೆಂಕಿ ಹಾಕಿಟ್ಟಿದ್ರು. ಎಲ್ರೂ ಅದರ ಸುತ್ತಮುತ್ತ ನಿಂತ್ಕೊಂಡು ಸಂತೋಷವಾಗಿ ಮಾತಾಡ್ತಾ ಇದ್ರು. ಕೆಲವರು ಅದರಲ್ಲಿ ವಸ್ತುಗಳನ್ನ ತಗೊಂಡ್ ಬಂದು ಹಾಕ್ತಾ ಇದ್ರು. ಎಲ್ರೂ ಕೂಡ ಸಂತೋಷವಾಗಿ ನಗಾಡ್ತಾ ಇದ್ರು. ದಿವ್ಯಾ, ಬಂದ್ಯಾ? ಇಲ್ಲಿ ನೋಡಿದ್ಯಾ ಬೋಗಿ ಬೆಂಕಿ ಎಷ್ಟು ಎತ್ತರಕ್ಕೆ ಹೋಗ್ತಾ ಇದೆ ಅಂತ? ಎಲ್ಲರಿಗಿಂತ ನಾವೇ ಜಾಸ್ತಿ ಹಾಕಿರೋದ್ ಕಣೆ. ಇದ್ರಲ್ಲಿ ಏನಕ್ಕ ಇದೆ?
ಹಾಗಲ್ಲಮ್ಮ ದಿವ್ಯಾ, ಭೋಗಿ ಬೆಂಕಿಯಲ್ಲೂ ಕೂಡ ಎಲ್ಲರಿಗಿಂತ ನಮ್ಮನೇಲೇ ಜಾಸ್ತಿ ಬೆಂಕಿ ಇದೆ ಅಂತ ಹೇಳೋದು ಕೂಡ ಸಂಕ್ರಾಂತಿ ಹಬ್ಬದಲ್ಲಿ ಒಂದು ಭಾಗನೇ. ಸುಮ್ಮನೆ ಅಲ್ವಲ್ಲ, ಸಂಕ್ರಾಂತಿ ಹಬ್ಬ ಅನ್ನೋದು ಭೋಗಿಯಿಂದ ಶುರುವಾಗಿ ಮೂರು ದಿನ ನಡೆಯುವ ಹಬ್ಬ. ಆ ಹಬ್ಬದಲ್ಲಿ ಸುಮಾರು ಸಂಪ್ರದಾಯಗಳು ಎಲ್ಲಾನು ಇರುತ್ತೆ, ಕೇಳಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಸರಿ ದಿವ್ಯಾ, ನೀನ್ ಇಲ್ಲೇ ಇರು, ನಾನು ಹೋಗಿ ರಂಗೋಲಿ ಹಾಕ್ಬಿಟ್ಟು ಬರ್ತೀನಿ. ಅಕ್ಕ ಅಕ್ಕ, ನಾನು ಕೂಡ ಬಂದು ರಂಗೋಲಿ ಹಾಕ್ತೀನಕ್ಕ. ಅಮ್ಮ ದಿವ್ಯಾ, ರಂಗೋಲಿ ಹಾಕೋದು ಅಂದ್ರೆ ಸಾಧಾರಣವಾಗಿ ಹಾಕೋದಲ್ಲ, ಇದು ಸಂಕ್ರಾಂತಿ ಹಬ್ಬಕ್ಕೆ ಹಾಕೋ ರಂಗೋಲಿ. ದೊಡ್ಡದಾಗಿ ರಂಗೋಲಿ ಹಾಕಿ ಅದಕ್ಕೆ ಕಲರ್ ಹಾಕಿ ಅದ್ರ ಮೇಲೆ ಸಗಣಿನ ಹಿಡಿದಿಟ್ಟು ಅದ್ರ ಮೇಲೆ ಹೂಗಳನ್ನ ಇಡಬೇಕು. ಆ ರಂಗೋಲಿನ ನೋಡೋರಿಗೆ ಎರಡು ಕಣ್ಣು ಸಾಕಾಗ್ಬಾರ್ದು. ಅಯ್ಯೋ ಅತ್ತೆ, ಸಿಟಿಯಲ್ಲಿ ಈ ರೀತಿ ಮಾತಾಡೋರ್ನ ನಾವು ತುಂಬಾ ಬೋರಿಂಗ್ ಅಂತ ಹೇಳ್ತೀವಿ, ಆದ್ರೆ ನೀವು ಮಾತಾಡೋದನ್ನ ಕೇಳಕ್ಕೆ ತುಂಬಾ ಚೆನ್ನಾಗಿದೆ. ಸರಿ ಸರಿ ದಿವ್ಯಾ ಬಾ, ನೀನ್ ಕೂಡ ನನ್ನ ಜೊತೆ ರಂಗೋಲಿ ಹಾಕು. ಹಾಗೆ ಪದ್ಮ ದಿವ್ಯಾನ ಕರ್ಕೊಂಡು ಹೋಗಿ ಮನೆ ಅಂಗಳದಲ್ಲಿ ದೊಡ್ಡ ರಂಗೋಲಿನ ಹಾಕಿದ್ಲು. ಆಮೇಲೆ ಬೋಗಿ ಬೆಂಕಿಯಲ್ಲಿ ನೀರಿಟ್ಟು ಸ್ನಾನ ಮಾಡಿದ್ರು. ಎಲ್ರೂ ಅಂದವಾಗಿ ತಯಾರಾದ್ರು. ಆಮೇಲೆ ದೇವ್ರಿಗೆ ಮನೇಲಿ ಕೂತ್ಕೊಂಡು ಪೂಜೆ ಮಾಡಿದ್ರು. ಅಮ್ಮ ಪದ್ಮ, ಎಲ್ಲ ತಯಾರಾಗಿದೆ ತಾನೆ? ನಾವು ಅಡ್ಗೆ ಕೆಲಸ ಶುರು ಮಾಡೋಣವಾ? ಅರೆ, ಯಾವಾಗ್ಲೂ ಮಾಡೋ ಅಡ್ಗೆ ತಾನೆ, ಅದ್ರಲ್ಲಿ ಇವತ್ತು ಮಾಡಕ್ಕೆ ಆ ರೀತಿ ಏನ್ ಸ್ಪೆಷಲ್ ಆಗಿದೆ? ಅಮ್ಮ ದಿವ್ಯಾ, ಹಾಗಲ್ಲ ಅಮ್ಮ, ನಿಮ್ಮಂಥ ಮಕ್ಳಿಗೆ ಏನೂ ಗೊತ್ತಾಗ್ತಿಲ್ಲ. ಸೆಲ್ಫೋನ್ ಬಂದ್ಮೇಲೆ ಲೋಕಾನೇ ಮರ್ತೋಗ್ತಾ ಇದ್ದೀರಾ. ಸಂಕ್ರಾಂತಿ ಹಬ್ಬ ಹೇಗಿರುತ್ತೆ ಅಂತ ಆ ಟಿವಿಯಲ್ಲಿ ಆ ಮೊಬೈಲಲ್ಲಿ ನೋಡಿದ್ರೆ ಯಾವತ್ತಾದ್ರೂ ನಿಮಗೆ ಬೇರೆ ಏನಾದ್ರೂ ಗೊತ್ತಾಗಿದ್ಯಾ? ಸಂಕ್ರಾಂತಿ ಹಬ್ಬಕ್ಕೆ ಈ ರೀತಿ ತಿಂಡಿಗಳನ್ನ ಕೂಡ ಮಾಡ್ಬೇಕು ಅಂದ್ರೆ ಇವತ್ತೇನಾದ್ರೂ ಸ್ಪೆಷಲ್ ಆಗಿ ಮಾಡ್ತೀರಾ? ಸಂಕ್ರಾಂತಿ ಹಬ್ಬದ ಟೈಮಲ್ಲೇ ಭತ್ತ ಬೆಳೆದು ಮನೆಗೆ ತಗೊಂಡ್ ಬರ್ತಾರೆ. ಆದ್ರೆ ಆ ಅಕ್ಕಿನ ತಿಂದ್ರೆ ಜೀರ್ಣ ಆಗಲ್ಲ. ಅದಕ್ಕೆ ಆ ಅಕ್ಕಿಯಿಂದ ನಾವು ಹಿಟ್ಟು ತಯಾರು ಮಾಡಿ ಅದರಲ್ಲಿ ಚಕ್ಕುಲಿ, ಕಜ್ಜಾಯ ಇದೆಲ್ಲಾನು ಮಾಡ್ತೀವಿ. ಹಾಗೆ ಮಾಡಿದ ತಿಂಡಿಗಳನ್ನೆಲ್ಲ ದೇವ್ರಿಗಿಟ್ಟು ದೇವ್ರ ಹತ್ರ ಮನಸಾರೆ ಬೇಡ್ಕೊಳ್ತೀವಿ. ಸರಿ ಬಾ. ಹಾಗೆ ಶಾಂತಮ್ಮ ಪದ್ಮ ಹಾಗೂ ದಿವ್ಯಾನ ಅಡಿಗೆ ಮನೆಯೊಳಗಡೆ ಕರ್ಕೊಂಡು ಹೋಗಿ ಅಲ್ಲಿ ಆವಾಗ ಬೆಳೆದು ಬಂದಿರುವ ಅಕ್ಕಿನ ಹಿಟ್ಟು ಮಾಡಿ ಅದರಲ್ಲಿ ಹಲವಾರು ಥರದ ತಿಂಡಿಗಳನ್ನು ಹಾಗೆ ಹಲವಾರು ಥರದ ಸಿಹಿಗಳನ್ನು ಮಾಡಿದ್ರು. ಅವ್ರು ಮಾಡಿದ ತಿಂಡಿ ಸಿಹಿ ಎಲ್ಲಾನು ಇಟ್ಟು ಪುನಃ ದೇವರಿಗೆ ಪೂಜೆ ಮಾಡಿದ್ರು. ಆಮೇಲೆ ಆ ದಿನ ಸಂಜೆ ಸಮಯ ಅವ್ರು ಮಾಡಿದ ತಿಂಡಿಗಳನ್ನೆಲ್ಲ ಮುಂದೆ ಇಟ್ಕೊಂಡು ಹೊಟ್ಟೆ ತುಂಬಾ ತಿಂದ್ರು. ಅಬ್ಬಬ್ಬಾ ಅತ್ತೆ, ನಿಜವಾಗ್ಲೂ ಚೆನ್ನಾಗಿದೆ. ಇದನ್ ತಿನ್ನುವಾಗ ತುಂಬಾ ಸಂತೋಷವಾಗಿದೆ. ಮತ್ತೆ ಏನೇ ಅನ್ಕೊಂಡಿದ್ಯಾ, ವರ್ಷಕ್ಕೆ ಒಂದ್ಸಲನಾದ್ರೂ ಈ ರೀತಿ ತಿಂಡಿಗಳನ್ನ ಮಾಡಿ ಹೊಟ್ಟೆ ತುಂಬಾ ತಿಂದು ಕಷ್ಟಪಟ್ಟು ಕೆಲಸ ಮಾಡಿ ಚೆನ್ನಾಗಿ ಮಲಗಿ ನಿದ್ರೆ ಮಾಡ್ಬೇಕು. ಆ ರೀತಿ ಮಾಡೋನೆ ನಿಜವಾಗ್ಲೂ ಅದೃಷ್ಟಶಾಲಿ. ಆದ್ರೆ ನಿಮ್ ಕಾಲದ ಮಕ್ಕಳು ಇವಾಗ ತುಂಬಾನೇ ಬದ್ಲಾಗ್ತಾ ಇದ್ದೀರಾ. ಯಾವಾಗ್ಲೂ ಆ ಸೆಲ್ಫೋನನ್ನೇ ಹಿಡ್ಕೊಂಡು ಬಾಳ್ತಾ ಇದ್ದೀರಾ. ಬದಲಾವಣೆ ನಿಮ್ಮಲ್ಲಿ ಬೇಗ ಬರ್ತಾ ಇದೆ. ಹೋಗ್ತಾ ಹೋಗ್ತಾ ಈ ಸಂಕ್ರಾಂತಿ ಹಬ್ಬನ ಆಚರಿಸ್ತಿರೋ ಇಲ್ವೋ ಅನ್ನುವ ಅನುಮಾನನೇ ಬರ್ತಿದೆ. ಹಾಗೆ ಶಾಂತಮ್ಮ ದಿವ್ಯಾನ ನೋಡಿ ಹೇಳ್ತಾ ಇದ್ರು. ದಿವ್ಯಾ ಯೋಚನೆ ಮಾಡ್ತಾ ಇದ್ಲು. ಹಾಗೇನೆ ಆ ದಿನ ರಾತ್ರಿನೂ ಕಳೀತು. ಮರುದಿನ ಬೆಳಗ್ಗೆನೆ ಎದ್ದು ದಿವ್ಯಾ ಪದ್ಮ ಇಬ್ರು ರಂಗೋಲಿ ಹಾಕ್ತಾ ಇದ್ರು. ಆವಾಗ್ಲೇ ಹರಿದಾಸ ಅಲ್ಲಿಗೆ ಬಂದ.
ಅಮ್ಮ, ನಾನು ಹರಿದಾಸ ಬಂದಿದ್ದೀನಿ. ಇಲ್ಲಿ ನೋಡಪ್ಪ ಹರಿದಾಸ, ಇವತ್ ಮಧ್ಯಾಹ್ನ ನಮ್ಮನೆಗೆ ಊಟಕ್ಕೆ ಬಂದ್ಬಿಡು. ಆ ಸರಿನಮ್ಮ, ಖಂಡಿತ ಬರ್ತೀನಿ. ಹಾಗೆ ಹರಿದಾಸ ಹಾಡ್ ಹಾಡ್ತಾ ಇದ್ದಾಗ ಪದ್ಮ ಮನೆಯೊಳಗಡೆಯಿಂದ ಅಕ್ಕಿ, ಸ್ವೀಟು, ಹಣ್ಣು ಎಲ್ಲಾನು ತಗೊಂಡ್ ಬಂದು ಅವನ ತಲೆಯಲ್ಲಿರುವ ಮಡಿಕೆಯಲ್ಲಿ ಹಾಕಿದ್ಲು. ಆಮೇಲೆ ಅವನು ಹಾಡ್ ಹಾಡ್ಕೊಂಡೇ ಅಲ್ಲಿಂದ ಹೋದ. ದಿವ್ಯಾ, ಬೇಗ ಊಟ ಮಾಡೇ. ಹೌದಮ್ಮ ದಿವ್ಯಾ, ಬೇಗ ಊಟ ಮಾಡು. ನೀನು ಬೇಗ ಊಟ ಮಾಡಿ ಬಂದ್ರೆ. ಏನತ್ತೆ, ತುಂಬಾ ಖುಷಿಯಾಗಿದ್ದೀರಾ? ತುಂಬಾ ಚುರುಕಾಗಿನೂ ಇದ್ದೀರಾ? ಯಾಕೆ ಇವತ್ತು ಏನ್ ವಿಶೇಷ? ದಿವ್ಯಾ, ನಮ್ಮ ಅತ್ತೆಗೆ ಗಾಳಿಪಟ ಹಾರಿಸೋದಂದ್ರೆ ತುಂಬಾನೇ ಇಷ್ಟ. ಅದಕ್ಕೆ ಗಾಳಿಪಟದೊಂದಿಗೆ ತಯಾರಾಗಿದ್ದಾರೆ. ಈ ಹಬ್ಬಕ್ಕೆ ಎಲ್ರೂ ಗಾಳಿಪಟ ಹಾರಿಸ್ತಾರೆ. ಬಾ, ನೀನ್ ಕೂಡ ನಮ್ ಜೊತೆ. ಹಾಗಾದ್ರೆ ಸರಿ, ಬನ್ನಿ ಹೋಗೋಣ. ಹಾಗೆ ಅವ್ರು ಮೂರ್ ಜನನು ಮನೆ ಟೆರೆಸ್ಗೆ ಹೋದ್ರು. ಅಲ್ಲಿ ಗಾಳಿಪಟ ಹಾರ್ಸಕ್ಕೆ ಶುರು ಮಾಡಿದ್ರು. ಶಾಂತಮ್ಮ ಅಂತೂ ಚಿಕ್ಕ ಮಕ್ಳ ತರ ಆಗ್ಬಿಟ್ರು. ಅವರು ಗಾಳಿಪಟ ಹಾರಿಸ್ಕೊಂಡು ತುಂಬಾನೇ ಖುಷಿಯಾಗಿದ್ರು. ಊರಿನವರು ಎಲ್ರೂ ಹಾರಿಸ್ತಾ ಇದ್ದ ಗಾಳಿಪಟ ಆಕಾಶದಲ್ಲಿ ನೋಡಕ್ಕೆ ತುಂಬಾ ಅಂದವಾಗಿ ಕಾಣಿಸ್ತಿತ್ತು. ಹೀಗೆ ಸ್ವಲ್ಪ ಸಮಯದ ನಂತರ ಪುನಃ ಎಲ್ರೂ ಮನೆಯೊಳಗಡೆ ಬಂದ್ರು. ಅಮ್ಮ ಪದ್ಮ, ಚೆನ್ನಾಗಿ ಹೋಗಿ ಅಡ್ಗೆ ಮಾಡಮ್ಮ. ನಾನು ಹೂ ಹಣ್ಣು ಎಲ್ಲಾನು ತಗೊಂಡ್ ಬರ್ತೀನಿ. ನೀವಿಬ್ರು ಹೊಸ ಬಟ್ಟೆ ಹಾಕೊಳ್ಳಿ. ಹಾಗಂತ ಶಾಂತಮ್ಮ ಹೊಸ ಬಟ್ಟೆ ಕೊಟ್ರು. ಅವರಲ್ಲಿಂದ ಹೋದ್ಮೇಲೆ ಪದ್ಮ ಹಾಗೂ ದಿವ್ಯಾ ಇಬ್ರು ಸ್ನಾನ ಮಾಡಿದ್ರು. ಈ ದಿನ ತೀರ್ಕೊಂಡವರಿಗೆ ಹೊಸ ಬಟ್ಟೆ ಇಟ್ಟು ಪೂಜೆ ಮಾಡೋ ದಿನ. ಮಾವಯ್ಯ ಸತ್ತೋಗಿ ಸುಮಾರು ವರ್ಷಗಳಾಯ್ತು ಅಲ್ವಾ, ಅದಕ್ಕೆ ಅತ್ತೆ ಇವತ್ತು ಮಾವಯ್ಯನಿಗೋಸ್ಕರ ಬಟ್ಟೆ ತೆಗೆದಿಟ್ಟು ಪೂಜೆ ಮಾಡ್ತಾರೆ. ಸರಿ, ನೀನ್ ಹೋಗಿ ತಯಾರಾಗು. ಹಾ ಸರಿ ಅಕ್ಕ. ಹಾಗೆ ಎಲ್ರೂ ಹೋಗಿ ಹೊಸ ಬಟ್ಟೆ ಹಾಕೊಂಡು ಬಂದ್ರು. ಆಮೇಲೆ ದೊಡ್ಡವರಿಗೆ ಪೂಜೆ ಮಾಡಿ ಆಹಾರನ ಹೊಟ್ಟೆ ತುಂಬಾ ತಿಂದ್ರು. ಪುನಃ ಸಂಜೆ ಸಮಯ ಹೋಗಿ ಗಾಳಿಪಟ ಹಾರಿಸ್ತಾ ಇದ್ರು. ಹೀಗೆ ಅಲ್ಲಿ ನಡೆಯೋದನ್ನೆಲ್ಲ ನೋಡಿ ದಿವ್ಯಾ ತುಂಬಾನು ಸಂತೋಷಪಟ್ಲು. ಅಕ್ಕ, ನಿಜವಾಗ್ಲೂ ಇಲ್ಲಿ ಚೆನ್ನಾಗಿದೆ ಅಕ್ಕ. ಈ ರೀತಿ ಹಬ್ಬ ಆಚರಿಸ್ಲೇ ಇಲ್ಲ ನಾನು ಇಲ್ಲಿವರೆಗೂ. ಇಲ್ಲಿ ಎಲ್ಲನೂ ತುಂಬಾ ಸ್ಪೆಷಲ್ ಆಗಿದೆ. ಅದಕ್ಕೆ ಅಲ್ವೇನೆ ನಾನಿನ್ನ ನಮ್ಮ ಊರಿಗೆ ಬರಕ್ ಹೇಳಿದ್ದು. ಇದೇನಿದೆ, ನಾಳೆ ನೋಡು ಹಬ್ಬ ಚೆನ್ನಾಗಿರುತ್ತೆ. ನಾಳೆ ಏನ್ ಮಾಡ್ತಾರಕ್ಕ? ಹಸುಗಳಿಗೆ ಪೂಜೆ ಮಾಡ್ತಾರಷ್ಟೇ ತಾನೆ? ನಿಮ್ ಸಿಟಿಯಲ್ಲಿ ಅಷ್ಟೇನು ಈ ಪೂಜೆ ಮಾಡಲ್ಲಮ್ಮ. ಯಾಕಂದ್ರೆ ಅಲ್ಲಿ ಹಸುಗಳು ಎತ್ತುಗಳು ಅಷ್ಟಿರಲ್ಲಲ್ವಾ. ಆದ್ರೆ ಇಲ್ಲಿ ಹಾಗಲ್ಲ, ಸುಮಾರಿರುತ್ತೆ. ನಿಜ ಹೇಳ್ಬೇಕು ಅಂದ್ರೆ ವ್ಯವಸಾಯ ಮಾಡಿ ಬೆಳೆ ಕೈಗೆ ಸಿಗುವ ಸಮಯ ಇದು. ಆದ್ರೆ ಆ ವ್ಯವಸಾಯದಲ್ಲಿ ಒಬ್ಬ ರೈತನಿಗೆ ಸಹಾಯ ಮಾಡೋದು ಈ ಎತ್ತುಗಳು ಹಾಗೂ ಹಸುಗಳು ತಾನೇ. ಅದಕ್ಕೆ ಅವ್ರಿಗೆ ಧನ್ಯವಾದ ಹೇಳೋದಕ್ಕೋಸ್ಕರನೇ ಈ ಪೂಜೆ ಮಾಡಿ ಅವ್ರಿಗೆ ಏನೇನ್ ಬೇಕೋ ಎಲ್ಲಾನು ಈ ದಿನ ಮಾಡಿಕೊಡ್ತೀವಿ. ಹಾಗೆ ಅವರು ಇನ್ನೂ ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ರು. ಹೀಗಿರುವಾಗ ಮರುದಿನ ಬೆಳಗ್ಗೆ ಶಾಂತಮ್ಮ ಮನೆ ಹೊರಗಡೆ ಅವರ ಹಸುವನ್ನ ನಿಲ್ಲಿಸ್ಕೊಂಡು ಹಸುನ ಸ್ನಾನ ಮಾಡಿಸ್ತಾ ಇದ್ರು. ಆವಾಗ, ಅತ್ತೆ ನಾನು ಕೂಡ ಮಾಡಿಸ್ಲಾ? ಏಯ್, ಅದಕ್ಕೆ ಮೊದಲು ನೀನ್ ಹೋಗಿ ಸ್ನಾನ ಮಾಡ್ಕೊಂಡು ಬರ್ಬೇಕು. ನೀನ್ ಸ್ನಾನ ಮಾಡಿ ಹಸುನ ಸ್ನಾನ ಮಾಡಿಸ್ಬೇಕು.
ಅರೇ, ಅದೆಲ್ಲ ಏನೂ ಇಲ್ಲಮ್ಮ. ಆ ಸಂಪ್ರದಾಯ ಎಲ್ಲ ಇವಾಗ ಮಧ್ಯದಲ್ಲಿ ಬಂದಿರೋದು. ಹಸುಗಳು ಯಾವಾಗಲೂ ನಮ್ಮ ಜೊತೆನೇ ಬಾಳುತ್ತೆ. ನಮ್ಮಲ್ಲಿ ಒಬ್ರಾಗಿನೇ ಆ ಹಸುನ ನಾವು ನೋಡ್ಬೇಕು. ಈ ರೀತಿ ಹಬ್ಬದಂದು ಮಾತ್ರ ಅಲ್ಲ, ಪ್ರತಿದಿನ ಹಸುಗಳಿಗೆ ಪೂಜೆ ಮಾಡೋರು ನಮ್ಮೂರಲ್ಲೇ ಇದ್ದಾರೆ. ನಮ್ಮ ಪುರಾಣ ಕಥೆಗಳಲ್ಲೂ ಕೂಡ ಹಸುಗಳಿಗೆ ತುಂಬಾನೇ ಮಹತ್ವ ಇದೆ. ಹಸುಗಳನ್ನ ದೇವ್ರ ಥರ ನಾವು ನೋಡ್ಕೊಳ್ಬೇಕು. ಸರಿ, ಆ ಹೂಮಾಲೆನ ತಗೊಂಡ್ ಬಾಮ್ಮ. ಹಾ, ತಗೊಳ್ಳಿ ಅತ್ತೆ ಹೂಮಾಲೆ. ಹಾಗೆ ಪದ್ಮ ಕೊಟ್ಟ ಹೂಮಾಲೆನ ಹಸುವಿಗೆ ಹಾಕಿದ್ರು ಶಾಂತಮ್ಮ. ಆಮೇಲೆ ಹಸುವಿಗೆ ಪೂಜೆನೋ ಮಾಡಿದ್ರು. ಆ ದಿನ ಅವ್ರೆಲ್ರೂ ಸೇರಿ ದೇವಸ್ಥಾನಕ್ಕೂ ಹೋಗ್ಬಿಟ್ ಬಂದ್ರು. ಆ ದಿನ ಸಂಜೆ, ಅತ್ತೆ, ಅಕ್ಕ, ನಾನ್ ನಿಜವಾಗ್ಲೂ ಇಲ್ಲಿರೋಷ್ಟು ದಿನ ತುಂಬಾ ಖುಷಿಯಾಗಿದ್ದೆ. ನಿಜವಾಗ್ಲೂ ಸಂಕ್ರಾಂತಿ ಹಬ್ಬನ ಅಲ್ಲಿ ಈ ರೀತಿ ಸೆಲೆಬ್ರೇಟ್ ಮಾಡಲ್ಲ, ಇಲ್ಲಿ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸರಿ, ನನ್ನ ರಜೆ ಮುಗಿದೋಯ್ತು, ನಾನು ಊರಿಗೆ ಹೊರಡ್ತೀನಿ. ತುಂಬಾ ಸಂತೋಷ ದಿವ್ಯಾ. ಪದ್ಮ, ಮಾಡಿರೋ ತಿಂಡಿ ಎಲ್ಲಾನು ಪಾರ್ಸಲ್ ಮಾಡಿ ದಿವ್ಯಾಗೆ ಕೊಟ್ಕಳ್ಸು. ಆ ಸರಿ ಅತ್ತೆ. ಹಾಗೆ ನಾಲ್ಕು ದಿನ ದಿವ್ಯಾ ಹಳ್ಳಿಯಲ್ಲಿದ್ದು ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡಿ ಸೆಲೆಬ್ರೇಟ್ ಮಾಡಿದ ಸಂತೋಷದಲ್ಲಿ ಊರಿಗೆ ಹೊರಟೋದ್ಲು. ದಿವ್ಯಾನ ನೋಡಿ ಪದ್ಮ ಹಾಗೂ ಶಾಂತಮ್ಮನೂ ಸಂತೋಷಪಟ್ರು.
ಸುಂದರಮ್ಮ ತನ್ನ ಸೊಸೆಯಾದ ಸುಶೀಲನ ಮೇಲೆ ತುಂಬಾ ಕೋಪದಿಂದಿದ್ರು. ಸುಶೀಲ ತನ್ನ ತವರು ಮನೆಗೆ ಹೋಗಿ ಎರಡು ದಿನದಲ್ಲಿ ಬಂದ್ಬಿಡ್ತೀನಿ ಅಂತ ಹೇಳಿ ಹೋದವಳು ಎರಡು ದಿನ ಆಗಿ ಬರದಿರುವ ಕಾರಣ ಕೋಪ ಇತ್ತು. ಸರಿಯಾದ ಅದೇ ಸಮಯಕ್ಕೆ ಅವರ ಗಂಡ ರಾಂಬಾಬು ಮನೆಗೆ ಬಂದ್ರು. ಇಲ್ ನೋಡು ಸುಂದರಂ, ನನಗೆ ತುಂಬಾನೇ ಹಸಿವಾಗ್ತಿದೆ, ನನಗೆ ಸ್ವಲ್ಪ ಊಟ ಹಾಕು. ನಿನ್ನೆ ರಾತ್ರಿ ಸಾರೆಲ್ಲ ಬೇಡ, ಏನಾದ್ರೂ ಹೊಸದಾಗಿ ಸಾರ್ ಮಾಡಿ ನನಗೆ ಬೇಗ ಊಟ ಕೊಡು, ಹಸಿವಾಗ್ತಿದೆ. ಏನು ಏನು ಮಾತನಾಡದೆ ಸುಮ್ನೆ ನಿಂತಿದೀಯಾ? ಬೇಗ ಹೋಗಿ ಮಾಡ್ಕೊಂಬಾ. ಹೋ ಸರಿ ಸರಿ, ಅಯ್ಯನವರಿಗೆ ಬೇಗ ಬಿಸಿ ಬಿಸಿಯಾಗಿ ಮಾಡ್ಕೊಂಬರ್ತೀನಿ. ಏನೋ ಹೊರಗಡೆ ಹೋಗಿ ಕಷ್ಟಪಟ್ಟು ಬಂದಿದ್ದೀರಾ, ಇದು ಮಾತ್ರ ಸಾಕ? ಕುಡಿಯೋಕ್ಕೇನಾದ್ರೂ ಬೇಕಾ? ಇಲ್ಲ ಇಲ್ಲ, ಸಾಕು ಸಾಕು. ಸರಿ ಸರಿ ಇರಿ, ಹೋಗಿ ತಗೊಂಬರ್ತೀನಿ. ಹಾಗೆ ಹೇಳಿ ಒಳಗೆ ಹೋದ್ರು. ಸುಂದರಮ್ಮ ಹೋಗುವುದನ್ನು ನೋಡಿ ರಾಂಬಾಬುವಿಗೆ ಸಂದೇಹ ಬಂದು, ಏನಿವಳು, ಇವಳ ನೋಟ ಸರಿನೇ ಇಲ್ಲಲ್ಲ, ಇವತ್ತಿವಳಿಗೆ ಏನೋ ಹುಚ್ಚೆ ಹಿಡ್ದಿರ್ಬೇಕು. ಹಾಗೆ ಯೋಚನೆ ಮಾಡ್ತಾ ಇದ್ದಂಗೆ ಸುಂದರಮ್ಮ ಮನೆ ಒಳಗಿಂದ ಒಂದು ಕೋಲನ್ನು ತೆಗೆದುಕೊಂಡು ಬಂದು ತನ್ನ ಗಂಡನನ್ನು ಜೋರಾಗಿ ಹೊಡೆದ್ರು. ಆ ನೋವನ್ನು ತಡೆಯಲಾರದೆ ರಾಂಬಾಬು, ಅಯ್ಯೋ ದೇವ್ರೇ, ಇವಳು ನನ್ನ ಕೊಂದ್ಬಿಡ್ತಾಳೆ, ಅವಳ ಮುಖನೂ ಅವಳು ನನ್ ಮುಖನ ಒಡ್ದಾಕಕ್ ಬರ್ತಿದ್ದಾಳೆ. ಏಯ್, ನಾನ್ ನಿನ್ ಜೊತೆ ಏನೇ ಕೇಳ್ದೆ? ಹಸಿವಾಗ್ತಾ ಇದೆ, ಸ್ವಲ್ಪ ಅಡಿಗೆ ಮಾಡಿ ಕೊಡು ಅಂತ ಹೇಳ್ದೆ. ಊಟ ಕೇಳೋದು ತಪ್ಪ ಕಣೆ. ಸೊಸೆ ಮನೆ ಬಿಟ್ಟು ಹೋಗಿ ಎರಡು ದಿನ ಆಯ್ತು. ಅವಳ ಹಿಂದೆ ನಿಮ್ಮಗ ಸೀನು ಕೂಡ ಹೋಗಿದ್ದಾನೆ. ಅವ್ರ ಕತೆ ಏನು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ. ನೀವಾದ್ರೂ ಹೊರಗಡೆ ಹೋಗಿ ಏನಾದ್ರೂ ನಾಲ್ಕು ಪೈಸಾ ಸಂಪಾದನೆ ಮಾಡ್ಕೊಂಬರ್ತೀರಾ ಅಂದ್ರೆ ಅದೂನೂ ಇಲ್ಲ. ಯಾವಾಗ ನೋಡಿದ್ರು ಹೊರಗೆ ಹೋಗಿ ಸುತ್ತಾಡ್ಕೊಂಡ್ ಬರದೇ ನಿಮ್ಮ ಕೆಲ್ಸ ಆಗೋಗಿದೆ. ಸ್ವಲ್ಪ ಆದ್ರೂ ಚಿಂತೆ, ಮನೆ ಮೇಲೆ ಜವಾಬ್ದಾರಿ ನಿಮ್ಗೆ ಇದೆಯಾ? ಗಂಡಸಾಗಿ ಹುಟ್ಟಿ ಮನೆ ಜವಾಬ್ದಾರಿಯನ್ನು ನೋಡದಿದ್ರೆ ಹೇಗೆ ರೀ?
ಇಷ್ಟು ಬೈದ್ರೂ ಕೂಡ ನಿನ್ ಮುಂದೆ ನಿಂತಿದ್ದೀನಿ ಅಂತ ನೋಡ್ತಾ ಇದ್ದೀಯಾ? ನಿನ್ನ ಮುಖಕ್ಕೆ ಯಾರೂ ಬರೋದಿಲ್ಲ. ನಿನ್ ಜೊತೆ ಹೀಗೆ ಈ ಮನೆಯಲ್ಲಿ ಸಂಸಾರ ಮಾಡ್ಲಿಕ್ಕೆ ಆ ರಸ್ತೆಯಲ್ಲಿರುವ ನಾಯಿ ಜೊತೆ ಸಂಸಾರ ಮಾಡ್ಬೋದು. ನಿನ್ ಮಗ ಬಂದ್ರೂ ನಾನ್ ಈ ಮನೆಗೆ ಬರೋದಿಲ್ಲ. ಹೀಗೆ ರಾಂಬಾಬು ಮನೆಯಿಂದ ಹೊರಗಡೆ ಬರ್ತಾ ಇರುವಾಗ ಅವರ ಸೊಸೆಯಾದ ಕೋಕಿಲ ಮಗನಾದ ಸೀನುವನ್ನು ಕಂಡು ಪುನಃ ರಾಂಬಾಬು ಮನೆಯೊಳಗೆ ಹಿಂತಿರುಗಿ ಹೋದ್ರು. ಏನು ಮನೆ ಬಿಟ್ಟು ಹೋಗ್ತೀನಿ ಅಂದ್ರೆ ಮತ್ತೆ ಒಳಗ್ ಬರ್ತಿದ್ದೀರಾ? ನಾನೇನು ನಿನಗೋಸ್ಕರ ಬಂದಿಲ್ಲ, ನನ್ ಸೊಸೆ ಬರ್ತಾ ಇದ್ದಾಳೆ, ಅವಳಿಗೋಸ್ಕರನೇ ಬಂದಿದ್ದು. ಏನಾಯ್ತ್ ಮಾವ, ಪುನಃ ಅತ್ತೆ ಜೊತೆ ಜಗಳನಾ? ಯಾಕೆ ಅಪ್ಪ ಯಾವಾಗ ನೋಡಿದ್ರು ಅಮ್ಮನ್ ಜೊತೆ ಜಗಳ ಮಾಡ್ಕೊಂಡೇ ಇರ್ತೀರಾ? ಲೇ, ಗಂಡ್ಮಕ್ಳಿಗೆ ಯಾವಾಗ್ಲೂ ತನ್ ತಾಯಿ ಮಾಡೋದು ತಪ್ಪು ಅಂತ ಅನ್ಸದೇ ಇಲ್ಲ. ನಿನ್ ಜೊತೆ ನನ್ಗೇನ್ ಮಾತು? ಅಮ್ಮ ಕೋಕಿಲ, ನನ್ಗೆ ತುಂಬಾ ಹಸಿವಾಗ್ತಿದೆ, ಊಟ ತಗೊಂಬ ಅಮ್ಮ. ಸರಿ ಮಾವಯ್ಯ, ಕೂತ್ಕೊಳ್ಳಿ, ಹತ್ ನಿಮಿಷದಲ್ಲಿ ತರ್ತೀನಿ. ಕೋಕಿಲ ಮನೆಯೊಳಗೆ ಹೋಗಿ ತನ್ನ ಮಾವನಿಗೆ ಊಟವನ್ನು ತಂದುಕೊಟ್ಲು. ರಾಂಬಾಬು ಕೂತ್ಕೊಂಡು ಊಟವನ್ನು ವೇಗವಾಗಿ ಊಟ ಮಾಡ್ತಾ ಇದ್ರು. ತನ್ನ ಸೊಸೆಯನ್ನು ನೋಡಿ ಸುಂದರಮ್ಮ, ಅಮ್ಮ ಕೋಕಿಲ, ಓದ ಕೆಲ್ಸ ಏನಮ್ಮ ಆಯ್ತು? ನಾವಲ್ಲಿ ಹೋಗಿ ತುಂಬಾನೇ ಪ್ರಯತ್ನ ಪಟ್ಟಮ್ಮ. ನೀನ್ ಸುಮ್ನಿರೋ, ನಾನ್ ನಿನ್ ಜೊತೆ ಮಾತಾಡ್ತಾ ಇಲ್ಲ. ನಾನ್ ಕೇಳಿದ್ದು ನನ್ ಸೊಸೆ ಜೊತೆ, ಅವಳು ಹೇಳಿ. ಯಾಕಮ್ಮ, ನಾನ್ ಹೇಳಿದ್ರೆ ಏನಾಗುತ್ತೆ? ನೀನ್ ಕೂಡ ನಿನ್ ತಂದೆ ರೀತಿನೇ ಆಗ್ಬಿಟ್ಟೆಲ್ಲ, ಅದಕ್ಕೆ ಕಣೆ ನನಗೂ ಇಷ್ಟ ಆಗ್ತಿಲ್ಲ. ಮನೆಯಲ್ಲಿ ಗಂಡ್ಸ್ರು ಅಂತ ಹೆಸ್ರಿಗೆ ಮಾತ್ರ ಇದ್ದೀರಾ, ಏನ್ ಪ್ರಯೋಜನನೂ ಇಲ್ಲ. ವ್ಯಾಪಾರ ಮಾಡ್ಲಿಕ್ಕೆ ಹತ್ತು ರೂಪಾಯಿನೂ ಸಂಪಾದನೆ ಮಾಡೋದಿಲ್ಲ. ನಿಮ್ಮಿಬ್ರಿಂದ ಸೊಸೆ ತವರು ಮನೆಗೆ ಹೋಗಿ ಸಾಲ ಕೇಳುವ ಪರಿಸ್ಥಿತಿ ಬಂತು. ಹೇಳಕ್ಕೋದ್ರೆ ನಿಮ್ನ ನೋಡಿ ನನಗೆ ನಾಚಿಕೆ ಆಗ್ತಿದೆ. ಹೇಳಮ್ಮ ಕೋಕಿಲ, ಹೋದ ವಿಷಯ ಏನಮ್ಮಾಯ್ತು? ಅತ್ತೆ, ಹಣ ಸಿಕ್ತತ್ತೆ, ಆದ್ರೆ ತಿಂಗ್ಳು ತಿಂಗ್ಳು ಬಡ್ಡಿ ಹಣವನ್ನು ಮಾತ್ರ ಸರಿಯಾಗಿ ಕಟ್ಬೇಕು ಅಂತ ಹೇಳಿದ್ದಾರೆ. ಹಾಗಾದ್ರೆ ನಾಳೆಯಿಂದ ನಾನು ಪಾನಿಪುರಿ ವ್ಯಾಪಾರವನ್ನು ಆರಂಭಿಸ್ತೀನಿ, ನೀನ್ ಕೂಡ ನನ್ಗೆ ಸಹಾಯ ಮಾಡಮ್ಮ. ಸುಂದರಿ, ನಾನ್ ಕೂಡ ಪಾನಿಪುರಿ ಅಂಗಡಿ ಹತ್ರ ಬರ್ತೀನಿ. ಯಾಕೆ ನಾವಲ್ಲಿ ಮಾಡಿಟ್ಟಿದ್ನ ತೆಗ್ದು ತೆಗ್ದು ತಿನ್ಲಿಕ್ಕ ದಯವಿಟ್ಟು ಬರ್ಬೇಡಿ. ಸುಂದರಮ್ಮ ತನ್ನ ಸೊಸೆ ತಗೊಂಬಂದ ಹಣದಲ್ಲಿ ಪಾನಿಪುರಿ ವ್ಯಾಪಾರವನ್ನು ಆರಂಭಿಸಿದ್ರು. ಜನರೆಲ್ಲರೂ ಅದೇ ರಸ್ತೆಯಲ್ಲಿ ಹೋಗ್ತಾ ಇದ್ರು. ಆದ್ರೆ ಯಾರು ಕೂಡ ಬಂದು ಪಾನಿಪುರಿ ತಗೊಳ್ಳಿಲ್ಲ. ಒಂದು ವಾರ ಕಳೆಯಿತು. ಎರಡ್ ಮೂರ್ ಜನ ಮಾತ್ರ ಬರ್ತಾ ಇದ್ರೆ ಹೊರತು ಅವ್ರನ್ನ ಬಿಟ್ಟು ಬರ್ಲೇ ಇಲ್ಲ. ಸುಂದರಮ್ಮ ಚಿಂತೆ ಮಾಡ್ಕೊಂಡು ಮನೆಗೆ ಬಂದು ಅಳಲು ಆರಂಭಿಸಿದ್ರು. ಚಿಂತೆಯಾಗಿ ಅಳ್ತಾ ಇದ್ರು ಕೂಡ ಅವಳನ್ನು ಸಮಾಧಾನ ಪಡಿಸದೆ ರಾಂಬಾಬು ಈ ಕಡೆ ಬಂದು ನಗ್ತಾ ಇದ್ರು. ಆಗ ಸೊಸೆಯಾದ ಕೋಕಿಲ, ಅತ್ತೆ ಯಾಕತ್ತೆ ಚಿಂತೆ ಮಾಡ್ತಾ ಇದ್ದೀರಾ? ನಾವು ಇವಾಗ ತಾನೇ ವ್ಯಾಪಾರವನ್ನು ಆರಂಭಿಸಿದ್ದೀವಿ, ಹೋಗ್ತಾ ಹೋಗ್ತಾ ಎಲ್ಲ ಸರಿಯಾಗುತ್ತೆ. ಇಷ್ಟಕ್ಕೆ ಹೀಗೆ ಕುಗ್ಗಿ ಹೋದ್ರೆ ಹೇಗತ್ತೆ? ಏನಮ್ಮ ಮಾಡೋದು, ನಮ್ಮ ಪಾನಿಪುರಿ ಅಂಗಡಿ ಹತ್ರ ಯಾರು ಕೂಡ ಬರ್ತಾ ಇಲ್ಲ. ನಾವೇ ಸಾಲ ಮಾಡಿ ತಾನೇ ಈ ವ್ಯಾಪಾರವನ್ನು ಮಾಡ್ತಾ ಇದ್ದೀವಿ. ಜನರು ಬಂದು ನಮ್ಮ ವ್ಯಾಪಾರ ಚೆನ್ನಾಗಿ ಆದ್ರೆ ಬೇಗ ಸಾಲ ತೀರ್ಸಿ ಸಂತೋಷವಾಗಿರೋಣ ಅಂತ ನೋಡಿದ್ರೆ ವ್ಯಾಪಾರನೇ ಆಗ್ತಿಲ್ಲ. ನನ್ನನ್ನೇ ಪಾನಿಪುರಿ ಅಂಗಡಿ ಹತ್ರ ಬರ್ಬೇಡ ಅಂತ ಹೇಳ್ದೆ ಅಲ್ವಾ, ಅದಕ್ಕೆ ಆ ದೇವ್ರು ಯಾರನ್ನೂ ಬರ್ಲಿಕ್ಕೆ ಬಿಡ್ಲಿಲ್ಲ.
ಈ ಮಾತನ್ನು ಹೇಳದ್ನ ಕೇಳಿ ಸುಂದರಮ್ಮನಿಗೆ ಕೋಪ ಬಂದು ತನ್ನ ಗಂಡನ ಮೇಲೆ ಕೈಗೆ ಸಿಕ್ಕಿದ ವಸ್ತುವನ್ನು ಎಸೆದ್ರು. ಏನೇ ಮಾಡಿದ್ರು ರಾಂಬಾಬು ನಗ್ತಾನೇ ಇದ್ರು. ನೋಡಮ್ಮ, ನಾನ್ ನಿಂತ್ಕೊಂಡು ಅಳ್ತಾ ಇದ್ರೆ ನಿಮ್ ಮಾವ ನನ್ನ ನೋಡಿ ನಗ್ತಾ ಇದ್ದಾರೆ. ಏನ್ ಮಾವ ಇದು ಸಣ್ಣ ಮಕ್ಕಳ ಹಾಗೆ? ಗಂಡನ ಯಾವಾಗ್ಲೂ ಒಗ್ಗರಣೆ ಸೊಪ್ಪಂಗೆ ನೋಡ್ಬಾರ್ದು, ಬಾಳೆ ಎಲೆಯಂಗೆ ನೋಡ್ಕೊಂಡಿರ್ಬೇಕು. ಆವಾಗ್ಲೇ ಅದ್ರಲ್ಲಿ ಕೂತು ಊಟ ಮಾಡಕ್ಕಾಗೋದು. ಏನೇ ಬಾಳೆ ಎಲೆಯಲ್ಲಿ ಊಟ ಮಾಡಿದ್ರು ಊಟ ಆದ್ಮೇಲೆ ಆ ಎಲೆನೆ ತಗೊಂಡೋಗಿ ಕಸಕ್ಕೆ ಬಿಸಾಕೋದು. ನೋಡ್ದಮ್ಮ, ನೋಡ್ದ ಅವಳಿಗೆಷ್ಟು ಅಹಂಕಾರ ಅಂತ, ಗಂಡ ಅಂತ ಕೂಡ ನೋಡ್ದೆ ಬಾಯಿಗೆ ಬಂದಂಗೆ ಹೇಗೆಲ್ಲ ಮಾತಾಡ್ತಿದ್ದಾಳೆ ನೋಡು. ಹೀಗೆ ಸುಂದರಮ್ಮ ರಾಂಬಾಬು ಇಬ್ಬರು ಜಗಳವನ್ನು ಮಾಡ್ತಾನೇ ಇದ್ರು. ಹೀಗೆ ಜಗಳ ಮಾಡ್ಕೊಂಡು ಅವ್ರವ್ರ ದಾರಿ ನೋಡ್ಕೊಂಡು ಹೋದ್ರು. ಕೋಕಿಲ ರೂಮ್ ಒಳಗೆ ಕೂತ್ಕೊಂಡು ತುಂಬಾ ಹೊತ್ತು ಆಲೋಚನೆ ಮಾಡಿದ ನಂತರ, ಅತ್ತೆ, ನಾನ್ ತುಂಬಾ ಹೊತ್ತು ಆಲೋಚನೆ ಮಾಡಿ ಒಂದು ತೀರ್ಮಾನ ತಗೊಂಡಿದ್ದೀನಿ. ಏನಮ್ಮ, ಏನ್ ತೀರ್ಮಾನ ತಗೊಂಡಿದ್ದೀಯಾ? ಒಂದು ಐದು ಬಗೆಯ ಪಾನಿಪುರಿ ಮಾಡೋಣ ಅಂತ ನಾನು ಆಲೋಚನೆ ಮಾಡಿದ್ದೀನಿ. ಇವತ್ತೊಂದಿನ ಮಾಡೋಣ ಅತ್ತೆ, ಅದು ಹೇಗೆ ವ್ಯಾಪಾರ ಆಗ್ತದೆ ಅಂತ ಕೂಡ ನೋಡೋಣ. ಏನಮ್ಮ ಹೇಳ್ತಾ ಇದ್ದೀಯಾ? ನಾನು ಒಂದು ವೆರೈಟಿ ಪಾನಿಪುರಿ ಮಾಡಿನೇ ವ್ಯಾಪಾರ ಆಗ್ಲಿಲ್ಲ, ಇನ್ನು ಐದು ಬಗೆ ಅಂದ್ರೆ ವ್ಯಾಪಾರ ಆಗುತ್ತಾ? ವ್ಯಾಪಾರ ಮಾಡುವಾಗ ಮುಖನ ಹೀಗೆ ಇಟ್ಕೊಂಡಿದ್ರೆ ಯಾರೇ ವ್ಯಾಪಾರಕ್ಕೆ ಬರ್ತಾರೆ? ನನ್ನ ಸೊಸೆಯಾಗೆ ಯಾವಾಗ್ಲೂ ನಗ್ನಗ್ತಾನೆ ವ್ಯಾಪಾರ ಮಾಡ್ಬೇಕು. ಮಾವಯ್ಯ ಸುಮ್ನೆ ಇರಿ. ಅತ್ತೆ, ಇವತ್ತೊಂದಿನ ನನ್ ಜೊತೆ ವ್ಯಾಪಾರ ಕೊಡಿ ಅತ್ತೆ, ನಾನ್ ನೋಡ್ಕೋತೀನಿ. ಸರಿ ಅಮ್ಮ ಕೋಕಿಲ, ನೀನ್ ಮಾಡ್ತೀನಿ ಅಂದ್ರೆ ನಾನ್ ಬೇಡ ಅಂತ ಹೇಳ್ತೀನಾ? ಮಾಡಮ್ಮ. ಆದ್ರೆ ಒಂದ್ ವಿಚಾರ, ವ್ಯಾಪಾರದಲ್ಲಿ ಮಾತ್ರ ಯಾವ ನಷ್ಟನೂ ಬರ್ಬಾರ್ದು, ಅದೇ ನನ್ಗೂ ಬೇಕಾಗಿರೋದು. ಸುಂದರಮ್ಮನ ಮಾತು ಕೇಳಿ ಕೋಕಿಲನಿಗೆ ಸಂತೋಷವಾಯಿತು. ಹೀಗೆ ಅಂದಿನ ಸಂಜೆಯಿಂದಾನೇ ಕೋಕಿಲ ಐದು ವೆರೈಟಿ ಪಾನಿಪುರಿಯನ್ನು ಮಾಡಲು ಆರಂಭಿಸಿದ್ಲು. ತನ್ನ ಮಾವನಾದ ರಾಂಬಾಬು ಬಳಿ ರುಚಿ ನೋಡಲು ಕೊಟ್ಲು. ನೋಡ್ದಿಯಾನೆ, ನನ್ನ ಸೊಸೆ ಮೊದಲ ವ್ಯಾಪಾರವನ್ನು ನನ್ನಿಂದಲೇ ಆರಂಭಿಸ್ತಾ ಇದ್ದಾಳೆ. ರಾಂಬಾಬು ಐದು ವೆರೈಟಿ ಪಾನಿಪುರಿಯನ್ನು ತಿಂದು ನೋಡಿ, ಆಹಾ, ಪಾನಿಪುರಿ ತುಂಬಾನೇ ರುಚಿಯಾಗಿದೆ. ಇಂತಹ ಪಾನಿಪುರಿಯನ್ನು ನನ್ನ ಜೀವನದಲ್ಲಿ ನಾನು ತಿನ್ಲೇ ಇಲ್ಲ, ತುಂಬಾನೇ ಚೆನ್ನಾಗಿದೆ. ಹೀಗೆ ರಾಂಬಾಬುವಿನ ಮಾತು ಕೇಳಿ ಕೋಕಿಲ ತುಂಬಾನೇ ಸಂತೋಷಪಟ್ಲು. ರಾಂಬಾಬು ರಸ್ತೆಯಲ್ಲಿ ಹೋಗುವವರ ಬಳಿ ಪಾನಿಪುರಿ ಬಗ್ಗೆ ಹೇಳಿದ್ರು. ಆ ಮಾತನ್ನು ಕೇಳಿ ಅಲ್ಲಿ ಹೋಗುವ ಜನರೆಲ್ಲ ಬಂದು ಪಾನಿಪುರಿ ತಿಂದ್ರು. ಹೀಗೆ ನೋಡ್ತಾ ಇರುವಂಗೆ ಕೋಕಿಲ ಮಾಡಿದ ಪಾನಿಪುರಿಯೆಲ್ಲ ಖಾಲಿಯಾಯಿತು. ಕತ್ತಲಾಗುವ ಮೊದಲು ಎಲ್ಲ ಖಾಲಿಯಾದ ಕಾರಣ ಕೋಕಿಲ ತುಂಬಾನೇ ಸಂತೋಷಪಟ್ಲು. ಅತ್ತೆಯಾದ ಸುಂದರಮ್ಮ ಅದು ಹೇಗೆ ಖಾಲಿಯಾಯಿತು ಅಂತ ಆಶ್ಚರ್ಯಪಟ್ರು. ಏನಮ್ಮ, ನನಗೆ ಇದೇ ಏನೂ ಅರ್ಥ ಆಗ್ತಾ ಇಲ್ಲ. ನಾನ್ ಮಾಡಿದಾಗ ಪಾನಿಪುರಿ ಖಾಲಿ ಆಗ್ಲಿಲ್ಲ, ಇವಾಗ ಎಲ್ಲನೂ ಖಾಲಿ ಆಯ್ತು. ಅದೇ ಕಣೆ, ಹುಲಿಗೂ ಬೆಕ್ಕಿಗೂ ಇರುವ ವ್ಯತ್ಯಾಸ.
ಮಾವಯ್ಯ, ಸ್ವಲ್ಪೊತ್ತು ಸುಮ್ನೆ ಇರ್ತೀರಾ? ಯಾಕೆ ಸುಮ್ನೆ ಅತ್ತೆ ಜೊತೆ ಮಾತಿಗ್ ಮಾತ್ ಬೆಳೆಸ್ತೀರಾ? ಅಮ್ಮ ಕೋಕಿಲ, ಇವತ್ತು ತುಂಬಾ ಹಣ ಬಂತಲ್ವಾ? ಹೌದತ್ತೆ, ತುಂಬಾ ಅಂದ್ರೆ ತುಂಬಾನೇ ಲಾಭ ಬಂತು. ಇದ್ರಲ್ಲಿ ಸ್ವಲ್ಪ ಹಣನ ತೆಗ್ದಿಡ್ತೀನಿ, ಇನ್ನು ಸ್ವಲ್ಪ ಹಣದಲ್ಲಿ ನಾಳೆಗೆ ಬೇಕಾದ ವಸ್ತುಗಳನ್ನ ತಗೊಳ್ಳೋಣ. ಸರಿ ಅಮ್ಮ, ನಿನ್ನ ಆಲೋಚನೆ ತುಂಬಾ ಚೆನ್ನಾಗಿದೆ. ನಾಳೆಗೆ ಏನೇನ್ ಬೇಕು ಅಂತ ಹೇಳಿ ಹೋಗಿ ತಗೊಂಬರ್ತೀನಿ. ಅತ್ತೆ ಬೇಡತ್ತೆ, ಅದ್ನೆಲ್ಲ ಮಾವ ತಗೊಂಬರ್ತಾರೆ. ಅಯ್ಯೋ, ಅವ್ರ ಜೊತೆ ಕೊಡ್ಬೇಡಮ್ಮ, ಹಣನೆಲ್ಲ ತಗೊಂಡೋಗಿ ಖರ್ಚು ಮಾಡ್ಕೊಂಡ್ ಬರ್ತಾರೆ. ಇಲ್ಲತ್ತೆ, ಮಾವ ತುಂಬಾ ಒಳ್ಳೆಯವರು, ಅವ್ರು ಆ ರೀತಿ ಮಾಡೋದಿಲ್ಲ, ಎಲ್ಲನೂ ತಗೊಂಬರ್ತಾರೆ. ಇದು ಮಾತ್ರ ಅಲ್ಲತ್ತೆ, ನಾಳೆಯಿಂದ ನಿಮ್ಮ ಮಗ ಕೂಡ ನಮ್ ಜೊತೆ ವ್ಯಾಪಾರ ಮಾಡ್ಲಿಕ್ಕೆ ಬರ್ತಾರಂತೆ. ಏನಮ್ಮ, ಒಂದೇ ದಿನದಲ್ಲಿ ಇಷ್ಟೊಂದು ಬದಲಾವಣೆ? ಅತ್ತೆ, ನಿಮ್ ಮಗ ಯಾವ ಕೆಲ್ಸನೂ ಮಾಡ್ತಾ ಇಲ್ಲ ಅಂತ ನಾವೇ ಅವ್ರನ್ನ ಬೈತಾ ಇದ್ದೋ. ಆದ್ರೆ ಅವ್ರ ಕೈಯಲ್ಲಿ ನಾವು ಯಾವ ಜವಾಬ್ದಾರಿಯನ್ನು ಕೊಡ್ಲೇ ಇಲ್ಲತ್ತೆ. ಜವಾಬ್ದಾರಿನ ಕೊಟ್ರೆ ತಾನತ್ತೆ ಅವರು ಮಾಡೋದು. ಆ ಮಾತು ಕೇಳಿ ರಾಂಬಾಬು ಕಣ್ಣೀರನ್ನು ಹಾಕಿದ್ರು. ಅದನ್ನು ನೋಡಿ ಸುಂದರಮ್ಮ ಮೌನವಾದ್ರು. ತುಂಬಾ ಒಳ್ಳೆ ವಿಷಯ ಹೇಳಿದೀಯಮ್ಮ, ನಿನ್ನಂತಹ ಸೊಸೆ ಸಿಕ್ಕಿದ್ದು ನಮ್ಮ ಭಾಗ್ಯ. ಸರಿ ಸರಿ, ಅಳ್ಬೇಡಿ, ಕಣ್ಣೊರ್ಸ್ಕೊಳ್ಳಿ. ಅಮ್ಮ ಕೋಕಿಲ, ಇವತ್ ನಿಮ್ ಮಾವನ್ಗೆ ಇಷ್ಟವಾದ ಕೋಳಿ ಸಾರ್ ಮಾಡೋಣಮ್ಮ. ಸರಿ ಅತ್ತೆ, ಮಾಡೋಣ. ಮರುದಿನದಿಂದ ಕುಟುಂಬದಲ್ಲಿ ಇರುವವರೆಲ್ಲರೂ ವ್ಯಾಪಾರವನ್ನು ಮಾಡಲು ಹೋಗಿ ವ್ಯಾಪಾರ ಮಾಡ್ತಿದ್ರು. ಅಲ್ಲಿ ಬಂದ ಜನರ ಜೊತೆ ರಾಂಬಾಬು ಮಾತಾಡ್ತಾ ಇದ್ರು. ಅಲ್ಲಿ ಬಂದ ಜನರಿಗೆ ಸರ್ವ್ ಮಾಡ್ತಾ ಇದ್ದ ಸೀನು. ಸುಂದರಮ್ಮ ಪಾನಿಪುರಿಗೆ ಬೇಕಾದ ಆಲೂಗಡ್ಡೆ, ಈರುಳ್ಳಿನ ಕಟ್ ಮಾಡಿ ಕೊಡ್ತಾ ಇದ್ರು. ಸೊಸೆಯಾದ ಕೋಕಿಲ ಅಲ್ಲಿ ಬಂದ ಜನರಿಗೆ ವೆರೈಟಿ ವೆರೈಟಿ ಪಾನಿಪುರಿ ಮಾಡಿ ಕೊಡ್ತಾ ಇದ್ಲು. ಹೀಗೆ ಐದು ವೆರೈಟಿ ಪಾನಿಪುರಿ ಬಗ್ಗೆ ಗೊತ್ತಾದ ಊರಿನ ಜನರು ತುಂಬಾ ಅಧಿಕ ಸಂಖ್ಯೆಯಲ್ಲಿ ಪಾನಿಪುರಿ ತಿನ್ನಲು ಅಲ್ಲಿಗೆ ಬರ್ತಾ ಇದ್ರು. ಅತ್ತೆ, ನಾವು ಇನ್ನೂ ಕೆಲ್ಸಕ್ಕೆ ಇಬ್ಬರನ್ನ ಇಟ್ಕೋಬೇಕತ್ತೆ. ಯಾಕಂದ್ರೆ ವಿಷಯ ಗೊತ್ತಾಗಿ ತುಂಬಾ ಜನ ನಮ್ ಜೊತೆ ಪಾನಿಪುರಿ ತಿನ್ಲಿಕ್ಕೆ ಬರ್ತಿದ್ದಾರೆ. ಅವರಿಗೆ ಸರ್ವ್ ಮಾಡಕ್ಕೆ ನಮ್ ಜೊತೆ ಜನ ಇಲ್ಲ. ಆರ್ಡರ್ಗಳು ಕೂಡ ನಮ್ಗೆ ಜಾಸ್ತಿ ಬರ್ತಿದೆ. ಸರಿಯಮ್ಮ, ತಕ್ಷಣ ಇಬ್ರು ಕೆಲ್ಸಕ್ಕೆ ಬೇಕು ಅಂತ ನಿಮ್ಮ ಮಾವನ್ ಜೊತೆ ಹೇಳ್ತೇನೆ. ಕೋಕಿಲ, ಸಿಟಿಯಿಂದ ಕೂಡ ಆರ್ಡರ್ ಬರ್ತಾ ಇದೆ. ಅದಕ್ಕೂ ಕೂಡ ನಮ್ಗೆ ಇನ್ನೂ ಎಕ್ಸ್ಟ್ರಾ ಇಬ್ರು ಕೆಲ್ಸದವ್ರು ಬೇಕಾಗುತ್ತೆ. ಸರಿ ರೀ, ಆ ಕೆಲ್ಸನ ನೀವು ನೋಡ್ಕೊಳ್ಳಿ. ನಾಳೆ ವ್ಯಾಪಾರಕ್ಕೆ ಏನೇನ್ ವಸ್ತುಗಳು ಬೇಕು ಅಂತ ನಾನ್ ನೋಡ್ಕೋತೀನಿ. ಸರಿ ಕೋಕಿಲ. ಹೀಗೆ ಕುಟುಂಬದಲ್ಲಿ ಇರುವವರೆಲ್ಲರೂ ಬ್ಯುಸಿಯಾದ್ರು. ಹೀಗೆ ವ್ಯಾಪಾರದಲ್ಲಿ ಒಳ್ಳೆ ಲಾಭ ಬಂದ ಕಾರಣ ಕೋಕಿಲ ಮಾಡಿದ ಸಾಲವನ್ನು ತೀರ್ಸಿದ್ರು. ಐದು ಬಗೆ ಪಾನಿಪುರಿ ವ್ಯಾಪಾರ ಮಾಡಿ ಅವರ ವ್ಯಾಪಾರ ಮಾತ್ರ ಫೇಮಸ್ ಆಗಿದ್ದಲ್ದೆ ಅವರು ಕೂಡ ಫೇಮಸ್ ಆದ್ರು. ಆ ಊರಿನ ಜನರು ಮಾತ್ರವಲ್ಲದೆ ಪಕ್ಕದೂರಿನಿಂದ ಕೂಡ ಪಾನಿಪುರಿ ಟೇಸ್ಟ್ ನೋಡಲು ಬಂದ್ರು. ಹೀಗೆ ಅವರಿಗೆ ಸಿಟಿಯಿಂದ ಕೂಡ ಆರ್ಡರ್ ಬಂತು. ಹೀಗೆ ಸೊಸೆ ಮಾಡಿದ ಐದು ವೆರೈಟಿ ಪಾನಿಪುರಿ ಫೇಮಸ್ ಆಯ್ತು. ಹೀಗೆ ವ್ಯಾಪಾರದಲ್ಲಿ ಒಳ್ಳೆ ಲಾಭ ಬಂದ ಕಾರಣ ಆ ಕುಟುಂಬದಲ್ಲಿ ಎಲ್ಲರೂ ಯಾವ ತೊಂದ್ರೆನೂ ಇಲ್ಲದೆ ಸಂತೋಷವಾಗಿದ್ರು.